ಬೆಳ್ಳೂರಿಂದ ಗೌತಮ್ಪುರದವರೆಗೆ ಆ ಬಾರ್ಡ್ರಲ್ಲೇ ಬರ್ತಾ ಇತ್ತು. ಅಲ್ಲಿಂದ ಓಡಿಸಿದ ಮೇಲೆ ಈ ಕಡೆ ಬಂತು, ಈ ಕಡೆ ಓಡಿಸಿದ್ರೆ ಆ ಕಡೆ ಬಂದಿದೆ. ಈಗೆಲ್ಲ ಮಾವುತರನ್ನೆಲ್ಲ ಕರೆಸಿ ನಮ್ಮ RFO, DFO ಮತ್ತು ಎಲ್ಲರೂ ಸೇರಿಕೊಂಡು ಈಗ ಆ ಕಡೆ ಕಳಿಸಿದ್ದಾರೆ. ಈಗ ಮತ್ತೆ ನಾವು ಒಂದು ಪ್ಲಾನ್ ಮಾಡಿದ್ವಿ. ಇನ್ನೇನಾದ್ರು ಮತ್ತೆ ಬಂದರೆ ನಾವು ನಮ್ಮ ಸಕ್ಕರೆ ಬೈಲಿಂದ ಆನೆಗಳನ್ನ ಕರೆಸಿ ಅಲ್ಲಿಂದಲೇ ಅದನ್ನು ಗಡಿಪಾರ್ ಬೇರೆ ಕಡೆ ಗಡಿಪಾರ್ ಮಾಡಬೇಕು ಅನ್ನೋದು ಇಟ್ಕೊಂಡಿದ್ದೀವಿ. ಈಗ ಆ ಥರ ಏನು ಸಮಸ್ಯೆ ಇಲ್ಲ. ಅದಕ್ಕೆ ಇವರಿಗೆಲ್ಲ ಕರೆಸಿ ಮೀಟಿಂಗ್ ಮಾಡಿದ್ದೇನೆ. ಇನ್ನು ಮುಂದೆ ನಾವು ಆನೆ ಬಂದರೆ ಎಲ್ಲ ಜವಾಬ್ದಾರಿ ಹೊತ್ಕೊಳ್ಬೇಕಾಗುತ್ತೆ, ನಾನು ಮತ್ತೆ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳಿ ಕರೆಸಿ ಒಂದು ಮೀಟಿಂಗ್ ಮಾಡಿದ್ದೀನಿ. ಇನ್ನು ಆ ಸಮಸ್ಯೆ ಇಲ್ಲ. ಮತ್ತು ತಕ್ಷಣ ಅವರಿಗೆಲ್ಲ ಪರಿಹಾರಕ್ಕೆ ಮಾಜರ್ ಮಾಡಬೇಕು, ತಕ್ಷಣ ಪರಿಹಾರ ಕೊಡಬೇಕು ಸರ್ಕಾರದಲ್ಲಿ. ಯಾಕೆ ಹಿಂದೆ ಒಂದು ಆನೆ ಬಂದು ಒಬ್ಬನ ಸಾಯಿಸಿತ್ತು ನಮ್ಮ ಬೆಳ್ಳೂರು ಕಡೆ. ಅವಾಗ ತಕ್ಷಣ 15 ಲಕ್ಷ ರೂಪಾಯಿ ನಮ್ಮ ಸರ್ಕಾರ ಕೊಟ್ಟಿತ್ತು. ಅವತ್ತು ನಮ್ಮ ಅಲ್ಲಿಯ DF ಅವರು ಕೆಲಸ ಮಾಡಿದರು ಅವರು. ಹಾಗಾಗಿ ಇವರಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀವಿ. ಆನೆ ಬಂದಾಗ ನೀವೆಲ್ಲರೂ ಎಚ್ಚರಿಕೆ ಇರಬೇಕು. RF ಅವರು ಜವಾಬ್ದಾರಿ ಕೊಟ್ಟಿದ್ದೀರಿ. RF ಅವರು, ನೀವೆಲ್ಲ ಫಾರೆಸ್ಟ್ರು ಮತ್ತು ACF ಅವರಲ್ಲಿ ನಿಂತ್ಕೊಂಡು ತಕ್ಷಣ ಅದಕ್ಕೆ ಓಡಿಸುವಂಥದ್ದು, ರೈತರು ಬೆಳೆ ಹಾಳಾಗ ನೋಡ್ಕೋಬೇಕಂತ ಹೇಳಿದ್ದೀನಿ.
ಸರ್, ಉಳ್ಳೂರ್ದು ಅದ್ರ ಬಗ್ಗೆ ಮಾತು.
ಉಳ್ಳೂರ್ದು ಹೇಳಿದ್ದೀನಿ. ಈಗ ಉಳ್ಳೂರ್ ಬಗ್ಗೆ ಕೇಸಾಗಿದೆ, ಅದ್ರ ಬಗ್ಗೆ ಫಾರೆಸ್ಟ್ ಆಫೀಸರ್ನ ಸಸ್ಪೆಂಡ್ ಮಾಡೋಕ್ಕೂ ಹೇಳಿದ್ದೀನಿ. ಅದನ್ನು ಮಾಡ್ತೀವಿ. ಅದು ಯಾರೇ ಆದರೂ ನಾವು ಬಿಡೋದಿಲ್ಲ, ಅದಕ್ಕೆ ಕ್ರಮ ತಗೊಳ್ತೀವಿ. ಅದು ಅವರು ಸಿದ್ದಾಪುರದವರಂತೆ. ಸಿದ್ದಾಪುರ ಬಂದು ಇಲ್ಲೆಲ್ಲ ಇದ್ದವನು ಯಾರ್ದೋ ಮನೇಲಿ ಬಂದಿದ್ದು ಅದು ಕಡ್ದಿದ್ದಾನೆ. ಈಗ ಅದ್ರ ಮೇಲೆ ತಗೊಂಡಿದ್ದಾರೆ. ಈಗ ಅದನ್ನು ಕ್ರಮ ತಗೊಂಡು ಕೇಸ್ ಮಾಡಿದ್ದಾರೆ. ಈಗ ಕೇಸ್ ಮಾಡಿ ಅವನ್ನ ಅರೆಸ್ಟ್ ಮಾಡೋಕ್ಕೋ ಏನು ಮಾಡೋಕ್ಕೋ ಮಾಡ್ತಾರೆ. ಆಮೇಲೆ ಅದು ಸಂಬಂಧಪಟ್ಟ ಅದು ಕಡಿಯುವಾಗ ಫಾರೆಸ್ಟ್ ಏನು ತೊಂದರೆ ಇದು ಮಾಡಿಲ್ಲಲ್ಲ, ಕ್ರಮ ತಗೊಂಡಿಲ್ಲ, ಅವನ ಮೇಲೆ ಆ್ಯಕ್ಷನ್ ತಗೊಳ್ತೀವಿ.